ವೀಕ್ಷಕರೇ ನಮಸ್ಕಾರ. ರಾಜಸ್ಥಾನ ವಿರುದ್ಧದ ಎಲಿಮಿನೇಟರ್ನ ಎರಡನೇ ಪಂದ್ಯದಲ್ಲಿ ಅಂಪೈರ್ಗಳ ಮೋಸಕ್ಕೆ ತುತ್ತಾದ Faf du Plessis. ಹೌದು ವೀಕ್ಷಕರೇ, ಟ್ರೆಂಟ್ ಬೋಲ್ಟ್ ಅವರ ಓವರ್ನಲ್ಲಿ ಕ್ಯಾಚ್ ನೀಡಿದ Faf du Plessis ಅವರು ಈ ಒಂದು ಕ್ಯಾಚನ್ನು ರಾಜಸ್ಥಾನ್ ರಾಯಲ್ಸ್ ತಂಡದ ರೋವ್ಮನ್ ಪೊವೆಲ್ ಅವರು ಹಿಡಿದುಕೊಂಡರು. ಆದರೆ ವೀಕ್ಷಕರೇ, ಈ ಒಂದು ಕ್ಯಾಚ್ ನೆಲಕ್ಕೆ ತಾಗಿದೆ ಎಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡುತ್ತಿದೆ. ವೀಕ್ಷಕರೇ, ಈ ಸ್ಪೋರ್ಟ್ಸ್ ಸುದ್ದಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ಈ ಒಂದು ಕ್ಯಾಚ್ ಕ್ಲಿಯರ್ ಆಗಿ ಇತ್ತಾ ಅಥವಾ ಇಲ್ವಾ ಎಂಬುದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹೌದು ವೀಕ್ಷಕರೇ, ಎಲಿಮಿನೇಟರ್ನ ಎರಡನೇ ಪಂದ್ಯದಲ್ಲಿ Royal challengers bangalore ತಂಡವು ಹಾಗೂ ರಾಜಸ್ಥಾನ್ ರಾಯಲ್ಸ್ ತಂಡವು ಮುಖಾಮುಖಿಯಾಗಿದ್ದವು. ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ರಾಜಸ್ಥಾನ್ ತಂಡವು ಸುಲಭವಾಗಿ 4 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿ ಚೆನ್ನೈಗೆ ಲಗ್ಗೆ ಇಟ್ಟಿತು. ಇನ್ನು ವೀಕ್ಷಕರೇ, ಚೆನ್ನೈದಲ್ಲಿ ನಡೆಯಲಿರುವ ಪಂದ್ಯವು SRH ವಿರುದ್ಧ ಆಗಿದೆ. ಹೌದು ವೀಕ್ಷಕರು, ರಾಜಸ್ಥಾನ್ ರಾಯಲ್ಸ್ ತಂಡವು RCB ವಿರುದ್ಧ 4 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಇನ್ನು ವೀಕ್ಷಕರೇ, ಇದಕ್ಕೂ ಮುಂಚಿತವಾಗಿ ರಾಜಸ್ಥಾನ್ ರಾಯಲ್ಸ್ ತಂಡವು RCB ವಿರುದ್ಧ ಟಾಸ್ ಗೆದ್ದು ಮೊದಲು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡಿತ್ತು. ಅದರಂತೆ ವೀಕ್ಷಕರೇ, ಫೀಲ್ಡಿಂಗ್ ಮಾಡಿದ ರಾಜಸ್ಥಾನ್ ರಾಯಲ್ಸ್ ತಂಡವು ಅತ್ಯುತ್ತಮವಾದ ಬೌಲಿಂಗ್ ಪ್ರದರ್ಶನ ತೋರಿದ್ದು, ಹಾಗೆ Royal challengers bangalore ತಂಡವನ್ನು ಕೇವಲ 172 ರನ್ಗಳಿಗೆ ಕಟ್ಟಿಹಾಕಿತು. ಇನ್ನು ವೀಕ್ಷಕರೇ, RCB ತಂಡವನ್ನು ಮುನ್ನಡೆಸುತ್ತಿದ್ದ Faf du Plessis ಅವರು ರಾಜಸ್ಥಾನ್ ರಾಯಲ್ಸ್ ತಂಡದ ವಿರುದ್ಧ ನಿಧಾನಗತಿಯಿಂದ ಬ್ಯಾಟ್ ಬೀಸಿದರು. ಆದರೆ ವೀಕ್ಷಕರೇ, Faf du Plessis ಅವರು ಈ ಒಂದು ಇನ್ನಿಂಗ್ಸ್ ಬಿಲ್ಡ್ ಮಾಡೋದರಲ್ಲಿ ಎಡವಿದರು. ಹೌದು ವೀಕ್ಷಕರೇ, ಟ್ರೆಂಟ್ ಬೋಲ್ಟ್ ಅವರ ಓವರ್ನಲ್ಲಿ ರೋಮನ್ ಪೊವೆಲ್ಗೆ ಕ್ಯಾಚ್ ನೀಡಿ ನಿರ್ಗಮಿಸಿದರು. ಆದರೆ ವೀಕ್ಷಕರೇ, ಈ ಒಂದು ಕ್ಯಾಚ್ ನೆಲಕ್ಕೆ ತಾಗಿದೆ ಎಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡುತ್ತಿದೆ. ಹೌದು ವೀಕ್ಷಕರೇ, Faf du Plessis ಅವರು ಎದುರಿಸಿದ 14 ಎಸೆತಗಳಲ್ಲಿ 2 ಬೌಂಡ್ರಿ ಹಾಗೂ 1 ಸಿಕ್ಸರ್ ಜೊತೆಗೆ 17 ರನ್ ಸಿಡಿಸಿದ್ದರು. ಇನ್ನು ವೀಕ್ಷಕರೇ, ಇವರಿಗೆ ಸಾಥ್ ಕೊಡುತ್ತಿದ್ದ Virat kohli ಅವರು ಎದುರಿಸಿದ 24 ಎಸೆತಗಳಲ್ಲಿ 1 ಸಿಕ್ಸರ್ ಹಾಗೂ 3 ಬೌಂಡ್ರಿಗಳೊಂದಿಗೆ 33 ರನ್ ಸಿಡಿಸಿದ್ದರು. ಇನ್ನು ವೀಕ್ಷಕರ ಸುದ್ದಿಯ ಡೀಟೇಲ್ಸ್ಗೆ ಬರುವುದಾದರೆ, ಟ್ರೆಂಟ್ ಬೋಲ್ಟ್ ಅವರ ಓವರ್ನಲ್ಲಿ ರೋಮನ್ ಪೊವೆಲ್ಗೆ ಕ್ಯಾಚ್ ನೀಡಿದರು. ಆದರೆ ವೀಕ್ಷಕರೇ, ಈ ಒಂದು ಕ್ಯಾಚನ್ನು ವೆಸ್ಟ್ ಇಂಡೀಸ್ನ ಆಟಗಾರ ರೋಮನ್ ಪೊವೆಲ್ ಅವರು ಜಿಗಿದು ಹಾರಿ ಈ ಒಂದು ಕ್ಯಾಚನ್ನು ತೆಗೆದುಕೊಂಡರು. ಆದರೆ ವೀಕ್ಷಕರೇ, ಈ ಒಂದು ಕ್ಯಾಚ್ ನೆಲಕ್ಕೆ ತಾಗಿದೆ ಎಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡುತ್ತಿದೆ. ಆದರೆ ವೀಕ್ಷಕರೇ, ಅಂಪೈರ್ಗಳ ಪ್ರಕಾರ ಈ ಒಂದು ಕ್ಯಾಚ್ ಕ್ಲಿಯರ್ ಆಗಿದೆ ಎಂದು ಘೋಷಣೆಯಾಗಿದೆ. ಆದರೆ ವೀಕ್ಷಕರೇ, ಇದೀಗ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಒಂದು ಕ್ಯಾಚ್ ಕ್ಲಿಯರ್ ಆಗಿಲ್ಲ ಎಂದು ಭಾವಿಸುತ್ತಿದ್ದಾರೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಈ ಒಂದು ಕ್ಯಾಚ್ ಕ್ಲಿಯರ್ ಆಗಿದೆಯಾ ಅಥವಾ ಇಲ್ವಾ ಎಂಬುದನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಹಲವಾರು ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ನ ಮಾಡಿ.